ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಡೆವಿಡ್ ಮತ್ತು ಪ್ರಿಯಾಂಕಾಗೆ ಸಂಬಂಧಪಟ್ಟ ಹಾಗೆ ಇದೀಗ ಒಂದು C C T V footage ಕೂಡ ರಿಲೀಸ್ ಆಗಿದೆ. ಸೊ ಆ ಒಂದು ಸಿ ಸಿ ಟಿ ವಿ ಫೋಟೇಜಲ್ಲಿ ಏನೇನಿದೆ, ಅಸಲಿಗೆ ಆ ದಿನ ಆಗಿದ್ದಾದರೂ ಏನು, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಇಡೀ ರಾಜ್ಯವನ್ನೇ ತಲ್ಲಣವನ್ನಗೊಳಿಸಿರ್ತಕ್ಕಂಥ ಕೇಸಿದು. ಈಗ ಈ ಒಂದು ಕೇಸಿಗೆ ಸುಖಾಂತ್ಯವೂ ಕೂಡ ಕಂಡುಬಿಟ್ಟಿದೆ. ಆದರೆ ಒಂದು ಕಡೆ priyanka ಏನೋ ಪತ್ತೆ ಆಗಿಬಿಟ್ಲು, ಆದರೆ priyanka ಕುಟುಂಬ ಇದೀಗ ಸಂಕಷ್ಟಕ್ಕೆ ಸಿಲುಕಿಬಿಟ್ಟಿದೆ. ಏನಿದು ಈ priyanka case ಈಗ ಯಾವ ಹಂತದಲ್ಲಿದೆ, ಈ priyanka ಹೇಳ್ತಾ ಇರುವಂಥದ್ದಾದರೂ ಏನು, ಪೊಲೀಸ್ ತನಿಖೆ ಎಲ್ಲಿಗೆ ಬಂತು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ಗಮನಿಸ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ priyanka ಏನೋ ಪ್ರಿಯಕರನ ಜೊತೆ ನಾಪತ್ತೆ ಆಗಬೇಕು ಅನ್ನುವಂತಹ ಒಂದು ಪ್ಲ್ಯಾನ್ ಕೂಡ ಹಾಕೊಂಡು ಬಂದಿರುವಂಥ ವಿಚಾರ. ಸೊ ಸಹಜವಾಗಿ ಕೊಲೆ ಆಗಿ ಇವಳು ಸಾವಾಗಿ ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸೋದಕ್ಕೆ ಪ್ರಯತ್ನವನ್ನು ಕೂಡ ಪಟ್ಟು ಬಿಟ್ಟಿದ್ಲು. ಈ ಪ್ರಯತ್ನ ಎಲ್ಲವೂ ಕೂಡ ವಿಫಲವಾಗಿ ಬಿಟ್ಟಿತ್ತು. ಇದರ ಬೆನ್ನಲ್ಲೇ ಪೊಲೀಸರು ಇವರ ಒಂದು ಟವರ್ ಲೊಕೇಶನ್ನ ಬೆನ್ನಟ್ಟಿದಾಗ ಇವರು ಇಬ್ಬರೂ ಕೂಡ ಸೇಫ್ ಆಗಿದ್ದಾರೆ ಅನ್ನೋದು ಕೂಡ ಖಚಿತ ಮಾಹಿತಿಯನ್ನು ಪಡೆದುಕೊಂಡು ಬಿಡ್ತಾರೆ. ಡೆವಿಡ್ ರೂಮಿನಲ್ಲಿ priyanka ಕೂಡ ಇದ್ದು ಬಿಡ್ತಾಳೆ. ಸೊ ಪ್ರಿಯಾಂಕಳನ್ನು ಬೆನ್ನತ್ತಿದಂತಹ ಪೊಲೀಸರಿಗೆ ಒಂದು ಸೂಕ್ಷ್ಮವಾದಂತಹ ಮಾಹಿತಿ ಕೂಡ ದೊರೆಯುತ್ತೆ. ಹಾಗಾಗಿ ಈ ಪ್ರಿಯಾಂಕಳನ್ನು ಬಂಧಿಸುವಲ್ಲಿ ಇವರು ಯಶಸ್ವಿ ಆಗಿ ಬಿಡ್ತಾರೆ. ಅಂದ ಹಾಗೆ ಡೆವಿಡ್ ಇರುವಂತಹ ಮನೆಗೆ ಪ್ರಿಯಾಂಕಾವು ಕೂಡ ಹೋಗಿ ಬಿಟ್ಟಿರ್ತಾಳೆ. priyanka ಹಾಗೂ ಡೆವಿಡ್ ಇಬ್ಬರು ಕೂಡ ಒಂದೇ ರೂಮಲ್ಲಿ ಇರ್ತಾರೆ. ಪ್ರಿಯಾಂಕಳಿಗೆ ಡೆವಿಡ್ ಹೊರಗಡೆಯಿಂದ ಪಾರ್ಸಲ್ ಅನ್ನು ತೆಗೆದುಕೊಂಡು ಬರ್ತಾ ಇರ್ತಾನೆ. ಅಂದ್ರೆ ಊಟವನ್ನ ಹೊರಗಡೆಯಿಂದ ತೆಗೆದುಕೊಂಡು ಬಂದು ಬಿಡ್ತಾನೆ. ಯಾವುದೇ ಕಾರಣಕ್ಕೂ ಅವಳನ್ನು ಹೊರಗಡೆ ಕರ್ಕೊಂಡು ಬಂದಿರೋದಿಲ್ಲ. ಒಂದು ಸಿ ಸಿ ಟಿ ವಿ ಫುಟೇಜಿನ ಪ್ರಕಾರ, ಸಿ ಸಿ ಟಿ ವಿ ದೃಶ್ಯದಲ್ಲಿ ರೆಕಾರ್ಡ್ ಆಗಿರುವ ಪ್ರಕಾರ ಒಂದು ಎಂಟು ಗಂಟೆಯ ಆಸುಪಾಸು ಅಂತ ಹೇಳಲಾಗ್ತಾ ಇದೆ. ಸೊ ಎಂಟು ಗಂಟೆಯ ಆಸುಪಾಸು ಡೆವಿಡ್ ಅವಳನ್ನು ಬೈಕ್ ಮೇಲೆ ಕರೆದುಕೊಂಡು ಬಂದು ಬಿಡ್ತಾನೆ. ಸೊ ಯಾರೂ ಕೂಡ ಆ ಸಂದರ್ಭದಲ್ಲಿ ಎಚ್ಚರ ಇರೋದಿಲ್ಲ. ಸಹಜವಾಗಿ ಆ ಕಡೆ ಈ ಕಡೆ ಎಲ್ಲವನ್ನು ಕೂಡ ಗಮನಿಸ್ತಾರೆ. ಯಾರು ಇಲ್ಲದಂತಹ ಸಂದರ್ಭದಲ್ಲಿ ಸಹಜವಾಗಿ ಮನೆ ಮೇಲೆ ಹೋಗಿ ಕೂತ್ಕೊಂಡು ಬಿಡ್ತಾರೆ. ಅಂದರೆ ರೂಮ್ ಏನು ಬಾಡಿಗೆ ಮಾಡಿಕೊಂಡಿರ್ತಾನೋ ಆ ಒಂದು ಮನೆಯಲ್ಲಿ ಹೋಗಿ ಇಬ್ಬರೂ ಕೂಡ ಸೆಟಲ್ ಆಗಿ ಬಿಟ್ಟಿರ್ತಾರೆ. ಸೊ ಈ ಒಂದು C C T V footage ಪಕ್ಕದ ಮನೆಯವರಿಂದ ರೆಕಾರ್ಡ್ ಆಗಿರುವಂಥದ್ದು. ಪಕ್ಕದ ಮನೆಯಲ್ಲಿ ಸಿ ಟಿ ವಿ ಕ್ಯಾಮ್ರಾವನ್ನು ಸೆಟ್ ಮಾಡಿರ್ತಾರೆ. ಆ ಒಂದು ಕ್ಯಾಮ್ರಾದಲ್ಲಿ ಈ ಒಂದು ದೃಶ್ಯ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುವಂಥದ್ದು. So C C T V ದೃಶ್ಯದಲ್ಲಿ ಅದೆಷ್ಟು ಮಾಹಿತಿ ಇರುವಂಥದ್ದು ಆ ಸಿ ಸಿ ಟಿ ವಿ ದೃಶ್ಯದಲ್ಲಿ ಬಹಿರಂಗವಾಗಿಬಿಟ್ಟಿದೆ. ಇನ್ನು ಇದೆಲ್ಲವನ್ನು ಕೂಡ ಹೊರತುಪಡಿಸಿ ತನಿಖೆ ಒಂದು ಹಂತಕ್ಕೆ ಬೆಳವಣಿಗೆ ಆಗಿಬಿಟ್ಟಿತ್ತು. ಸೊ ಇದೆಲ್ಲದರ ನಡುವೆ ಗಂಡನ ಜೊತೆ ನಾನು ಹೋಗೋದಿಲ್ಲ ಅನ್ನುವಂತಹ ಹಠವನ್ನ priyanka ಹಿಡಿದುಕೊಂಡು ಬಿಟ್ಟಿದ್ದಾಳೆ ಅನ್ನುವಂತಹ ಮಾಹಿತಿಯೂ ಕೂಡ ರವಾನೆ ಆಗ್ತಾ ಇದೆ. ಇತ್ತ ಸಾಂತ್ವನ ಕೇಂದ್ರದಲ್ಲಿ priyanka ಇದೀಗ ಇರುವಂಥದ್ದು, ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಇಲ್ಲಿ ಗಂಡನಿಗಿಂತ ಹೆಚ್ಚಾಗಿ ಡೆವಿಡ್ ಮೇಲೆ ಪ್ರೀತಿ ಇವಳಿಗೆ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಡೆವಿಡ್ಡೇ ಬೇಕು ಅನ್ನುವಂಥ ಒಂದು ತಪ್ಪು ನಿರ್ಧಾರಕ್ಕೆ ಬೆನ್ನತ್ತಿ ಬಿಟ್ಟಿದ್ದಾಳೆ. ಇವಳು ಮಾಡಿದಂಥ ನೌಟಂಕಿ ಆಟಕ್ಕೆ ಇಡೀ ರಾಜ್ಯವೇ ಛೀಮಾರಿ ಆಗ್ತಾ ಇದೆ. ಸೊ ಒಟ್ಟಾರೆಯಾಗಿ ಇದೀಗ ಇದಿಷ್ಟು ಬೆಳವಣಿಗೆ ಆಗಿದೆ. ಸತತವಾಗಿ ಈ ಒಂದು ವಿಡಿಯೋವನ್ನು ಪ್ರಸಾರ ಮಾಡ್ತಾ ಇರುವಂಥ ಉದ್ದೇಶ ಇಷ್ಟೇ, ಯಾರೂ ಕೂಡ ಸಮಾಜದ ದಿಕ್ಕನ್ನು ತಪ್ಪಿಸೋದಕ್ಕೆ ಹೋಗಬೇಡಿ. ಸಮಾಜದ ದಿಕ್ಕನ್ನು ತಪ್ಪಿಸೋದಕ್ಕೆ ಹೋದರೆ ಖಂಡಿತವಾಗಿಯೂ ಕೂಡ ನೀವು ಒಂದು ಕಡೆಯಿಂದ ಬಲಿ ಆಗೇ ಬಿಡ್ತೀರಿ, ನಿಮ್ಮ ಜೀವನವೇ ಸರ್ವನಾಶ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಡೇವಿಡ್ ಮತ್ತು ಪ್ರಿಯಾಂಕ ಬದುಕಲ್ಲೂ ಕೂಡ ಅಂತಹದ್ದೇ ಒಂದು ಕರಾಳ ದಿನ ಎದುರಾಗಿಬಿಟ್ಟಿದೆ. ಹೀಗಾಗಿ ಇಬ್ಬರೂ ಕೂಡ ಒಂದು ಕಾನೂನಿನ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಸೊ ಇದಿಷ್ಟು ಇದೀಗ ಅಪ್ಡೇಟ್ ಆಗಿರುವಂತಹ ಮಾಹಿತಿ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.